ಸ್ನೇಹಿತರೆ, ಇವತ್ತು ನಾನು ಕೊಲ್ಲೂರಿಗೆ ಹೋಗ್ತಾ ಇದ್ದೀನಿ ಫ್ಯಾಮಿಲಿ ಜೊತೆಗೆ ಬೈಕಲ್ಲಿ. ನಾನು, ನನ್ನ ಪಾಪು ಮತ್ತು ನಮ್ಮ ಮನೆಯವ್ರು ಹೋಗ್ತಾ ಇದ್ದೀವಿ. ಶಿವಮೊಗ್ಗ ಈಗ ಬಿಡ್ತಾ ಇದ್ದೀವಿ. ಎಂಟೂವರೆ ಆಗಿದೆ ಬೆಳಗಿನ ಜಾವ, ಶುಕ್ರವಾರ ಇಪ್ಪತ್ತ ನಾಲ್ಕನೇ ತಾರೀಕು.
ಮನ್ಸಿಂದ ಯಾರೂ ಕೆಟ್ಟೋರಲ್ಲ, ಮನ್ಸಿಂದ ಯಾರೂ ಕೆಟ್ಟೋರಲ್ಲ.
ಸ್ನೇಹಿತರೆ, ಕೊಲ್ಲೂರು ಬಂದ್ವಿ ನೋಡಿ. ಬರೀ ಐವತ್ತು ಮೀಟ್ರ್ ಇದೆಯಂತೆ.
ಕೊಲ್ಲೂರಲ್ಲಿದ್ದೀನಿ. ನಿನ್ನೆ ನೈಟ್ ಬಂದು ಹಾಲ್ಟ್ ಆಗಿದ್ದೆ ನೋಡಿ. ಕೊಲ್ಲೂರಲ್ಲಿ ಫುಲ್ಲು ಮಳೆ, ಘಾಟಿಲೆಲ್ಲ ಫುಲ್ ಮಳೆ ಇತ್ತು ನಿನ್ನೆ. ಕೊಲ್ಲೂರು ನೋಡಿ ಈ ಟೈಪ್ ಇದೆ. ಫುಲ್ಲು ಬೆಟ್ಟದ ಮೇಲೆಲ್ಲ ನೋಡಿ ಫುಲ್ ಮಂಜು ಕವಿದ್ಕೊಂಡಿದೆ. ನೋಡೋಣ ಬನ್ನಿ. ಕೊಲ್ಲೂರು ಮೂಕಾಂಬಿಕೆ ದೇವರ ದರ್ಶನ ನಿನ್ನೆ ಎಲ್ಲ ಮಾಡಿಕೊಂಡೆ, ಇವತ್ತು ವಿಡಿಯೋ ಮಾಡಲಿಕ್ಕೆ ಅಂತ ಹೋಗ್ತಾ ಇದ್ದೀನಿ.
ಕೊಲ್ಲೂರು ಶ್ರೀ ಮೂಕಾಂಬಿಕೆ ದೇವಸ್ಥಾನವು ದಕ್ಷಿಣ ಭಾರತದ ಪ್ರಖ್ಯಾತ ದೇವಸ್ಥಾನಗಳಲ್ಲಿ ಒಂದಾಗಿದೆ. ಇದು ಕರ್ನಾಟಕದ ಉಡುಪಿ ಜಿಲ್ಲೆಯಲ್ಲಿ ಕೊಲ್ಲೂರು ತಪ್ಪಲಿನಲ್ಲಿ ಪಶ್ಚಿಮ ಕರಾವಳಿಯಲ್ಲಿ ನೆಲೆಗೊಂಡಿದೆ. ಕೊಲ್ಲೂರು ಪ್ರಕೃತಿ ಸೌಂದರ್ಯ ಮತ್ತು ಧಾರ್ಮಿಕ ಮಹತ್ವಕ್ಕೆ ಹೆಸರುವಾಸಿಯಾಗಿದೆ. ಈ ದೇವಸ್ಥಾನದ ಮೂಕಾಂಬಿಕೆಯನ್ನು ಕೇರಳ ಮತ್ತು ತಮಿಳುನಾಡಿನಲ್ಲಿ ಮೂಕಾಂಬಿ ಅಥವಾ ಮೂಬಂಬಿ ಎಂದು ಕರೆಯುತ್ತಾರೆ. ಇಲ್ಲಿಗೆ ಬಹುತೇಕ ಭಕ್ತರು ಕೇರಳ ಮತ್ತು ತಮಿಳುನಾಡಿನಿಂದ ಬರುತ್ತಾರೆ. ಈ ದೇವರು ಅನನ್ಯ, ಏಕೆಂದರೆ ಈ ದೇವಿಯು ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಕಾಳಿಯ ರೂಪವಾಗಿದೆ. ಈ ಮೂಕಾಂಬಿಕೆಯನ್ನು ಎಲ್ಲ ದಿವ್ಯಶಕ್ತಿಗಳ ರೂಪ ಎಂದು ಕರೆಯುತ್ತಾರೆ. ಇಲ್ಲಿ ಪ್ರಾರ್ಥನೆ ಮಾಡಿದರೆ ಸಾವಿರಾರು ದೇವರ ಹತ್ತಿರ ಪ್ರಾರ್ಥನೆ ಮಾಡಿದ್ದಕ್ಕೆ ಸಮ ಎಂದು ನಂಬಲಾಗುತ್ತದೆ. ಈ ದೇವಸ್ಥಾನಕ್ಕೆ ಸೇರಿದ ಅನೇಕ ಪೌರಾಣಿಕ ಕಥೆಗಳಿವೆ. ಪ್ರಾಚೀನ ಕಾಲದಲ್ಲಿ ಕೋಲ ಎಂಬ ಮಹರ್ಷಿಯು ಒಂದು ದೈತ್ಯ ರಾಕ್ಷಸನಿಗೆ ಬಲಿಯಾಗುತ್ತಾನೆ. ಆ ರಾಕ್ಷಸನು ಹೆಚ್ಚು ಶಕ್ತಿ ಪಡೆಯುವ ನಿಟ್ಟಿನಲ್ಲಿ ತಪಸ್ಸನ್ನು ಮಾಡುತ್ತಿರುತ್ತಾನೆ. ಶ್ರೀ ಮೂಕಾಂಬಿಕೆಯು ಸರಸ್ವತಿಯ ರೂಪದಲ್ಲಿ ಆ ರಾಕ್ಷಸನು ತನ್ನ ಇಚ್ಛೆಯನ್ನು ದೇವರ ಮುಂದೆ ಪ್ರಕಟಿಸದಂತೆ ಆ ರಾಕ್ಷಸನನ್ನು ಮೂಕನನ್ನಾಗಿ ಮಾಡಿದಳಂತೆ. ಆತ ಮೂಕನಾದ್ದರಿಂದ ಅವನ ಹೆಸರು ಮೂಕಾಸುರ ಎಂದಾಯಿತಂತೆ. ಮೂಕನಾದ್ದರಿಂದ ಆತನು ಆತಂಕಕ್ಕೊಳಗಾಗಿ ಋಷಿಮುನಿಗಳಿಗೆ ಕಾಟ ಕೊಡಲಾರಂಭಿಸುತ್ತಾನೆ. ಆಗ ಪಾರ್ವತೀದೇವಿಯು ಶಕ್ತಿಯ ರೂಪದಲ್ಲಿ ಆ ರಾಕ್ಷಸನನ್ನು ಸಂಹರಿಸುತ್ತಾಳೆ. ಹಾಗಾಗಿ ದೇವಿಯ ಹೆಸರು ಮೂಕಾಂಬಿಕೆ ಎಂದು ಆಯಿತಂತೆ. ಅದಲ್ಲದೆ ಕೋಲ ಮಹರ್ಷಿಯ ಹೆಸರಿನಿಂದ ಈ ಊರಿಗೆ ಕೊಲ್ಲೂರು ಎಂದು ಹೆಸರು ಬಂತಂತೆ. ಇಲ್ಲಿಗೆ ವರ್ಷವಿಡೀ ಭಕ್ತರು ಭೇಟಿ ನೀಡುತ್ತಿರುತ್ತಾರೆ. ಆದರೆ ಹವಾಮಾನದ ಪ್ರಕಾರ ಬೇಸಿಗೆ ಸಮಯದಲ್ಲಿ ತುಂಬ ಸೆಕೆ ಇರುತ್ತದೆ. ಇಲ್ಲಿ ಭೇಟಿ ನೀಡಲು ಸೂಕ್ತ ಸಮಯ ನವೆಂಬರ್ನಿಂದ ಮಾರ್ಚ್ನಲ್ಲಿ ಇಲ್ಲಿಗೆ ಬರಬಹುದು. ನಾವು ಶಾಂತಿಯನ್ನು ಕಾಪಾಡುವುದು ಮತ್ತು ಸ್ಥಳೀಯ ಕಾನೂನಿಗೆ ಬೆಲೆ ಕೊಟ್ಟು ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನು ಎಸೆಯದೆ ಧಾರ್ಮಿಕ ಭಾವನೆಗಳ ಜೊತೆ ಪ್ರಕೃತಿಯ ಸೌಂದರ್ಯವನ್ನು ಸವಿಯುತ್ತಾ ನಾವು ಮುಂದುವರಿಯುವ. ಸ್ನೇಹಿತರೆ, ಇಲ್ಲಿ ಒಂದು ವಿಶೇಷ ಏನಂದರೆ, ಒಂದು ಉಗ್ರದೇವತೆಯಾದ ವೀರಭದ್ರನ ಮುಂದೆ ಮತ್ತೊಬ್ಬ ಉಗ್ರದೇವತೆಯಾದ ಆಂಜನೇಯ ಸ್ವಾಮಿಯನ್ನು ಎದುರಿಗೆ ಪ್ರತಿಷ್ಠಾಪಿಸಲಾಗಿದೆ. ಇದು ಈ ಊರಿನ ಒಳಿತಿಗಾಗಿ ಮಾಡಲಾಗಿದೆ ಎಂದು ನಂಬಲಾಗಿದೆ.
ಇತಿಹಾಸದ ಪ್ರಕಾರ ಇಲ್ಲಿಗೆ ಮೈಸೂರಿನ ದೊರೆಯಾದ ಟಿಪ್ಪು ಸುಲ್ತಾನನು ತನ್ನ ಸೈನಿಕರೊಂದಿಗೆ ಭೇಟಿ ನೀಡಿದ್ದರಿಂದ ಆತನು ಸಲಾಂ ಪೂಜೆ ಎಂದು ಇಲ್ಲಿ ಶುರು ಮಾಡಿದನು. ಅದು ಇಂದಿಗೂ ಪ್ರತಿದಿನ ಸಂಜೆ ಸಲಾಂ ಪೂಜೆ ಎಂದು ನೆರವೇರುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ಳಿ. ದಯವಿಟ್ಟು ನನ್ನನ್ನು ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಈ ಲಾಗ್ ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ಲಾಗಲ್ಲಿ ಸಿಗೋಣ. ಬಾಯ್ ಸ್ನೇಹಿತರೆ.
ತಾಯಿ ಕೊಲ್ಲೂರಂಬೆ, ಹೊರಡ್ತಾ ಇದ್ದೀನಿ ತಾಯಿ, ಶಿವಮೊಗ್ಗಕ್ಕೆ ಕ್ಷೇಮಕ್ಕೆ ತಲುಪಿಸು. ಓಕೆ ಫ್ರೆಂಡ್ಸ್, ನಡೀರಿ ಹೋಗೋಣ ಬನ್ನಿ.